ಗಜಕೇಸರಿ ಯೋಗ ಐತಿ, ನಾ ಪ್ರಧಾನಮಂತ್ರಿ ಆಗು ಲಕ್ಷಣ ಐತಿ. ಹಾಗಾದ್ರ ತಂಗಿ ಮತ್ತು ರಾಹುಲ್ ಗಾಂಧಿ ನನ್ನ ಗಾರ್ಡನ್ದಾಗ ನೀರು ಹೊಡ್ಲಕ್ ಬರ್ಬೇಕನ್, ಪ್ರಿಯಾಂಕಾ ಗಾಂಧಿ ಮನ್ಯಾಗ ಉಳ್ಳಾಗಡ್ಡಿ ಹೊಡ್ಬೇಕನ್, ಸೋನಿಯಾ ಗಾಂಧಿ ಬಾಂಡೆ ತಿಕ್ಬೇಕನ್. ಪ್ರಧಾನಮಂತ್ರಿನ ಇನ್ನ ನೀವು ಆರ್ಚ್ ಕಳಿಸಲೇ ಇಲ್ಲ. ನೀವು ಸ್ವಾಭಿಮಾನಿಗಳು ಬಾಗಿಲು ಕೊಡ್ತಿಲ್ಲ ಅಂದ್ರೆ ಭಾಳ ಸ್ವಾಮಿಗಳು ಅಂತ ಗುರ್ತಿಲ್ಲ ಅವರಿಗೆ. ಎಲ್ಲ 6ನೇ ತಾರೀಕು ತನಕ ಬಾಗಿಲು ಕೊಡಿದ್ರೆ ಭಾಳ ಹುಷಾರದಾರ. ಎಲ್ಲ ಫುಲ್ ಐತ್ರಿ ನಿಮ್ಮದೇ ಅಂತ ಹೇಳ್ತಾರೆ. ಎಲ್ಲ ಚೈನಿಗೆ ಹೊಡ್ರಿ ನೀವು. ಎಲ್ಲ ಇಲ್ಲಿ ಡಾಬಾ ಗಿಬಾ ಭಾಳ ಆಗ್ಯಾವ ಲೈನಿಗೆ. 7ನೇ ತಾರೀಕು ಏನೈತಲ್ಲ ಹೋಗಿ ಅಯೋಧ್ಯೆ ರಾಮನ ಅಲ್ಲಿಂದ ಯಾರನ್ನ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣನ ನೆನೆಸಿ ನಿಮ್ಮ ಮನ್ಯಾನ ಮಕ್ಕಳ ಮುಖ ನೋಡಿ ಓಟಿಗೆ ಹೋಗ್ರಿ. ಈ ಮಕ್ಕಳ ಭವಿಷ್ಯ ಚಲೋ ಇರ್ಬೇಕಾದ್ರೆ ನರೇಂದ್ರ ಮೋದಿ BJP vote ಹಾಕ್ಬೇಕಂತೇಳಿ ಎಲ್ಲರೂ ಮನಸ್ಸು ಮಾಡಿ ದಯವಿಟ್ಟು ಕೈ ಮುಗಿತೀನಿ. ಯಾರೂ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅವತ್ತು ಓಟ್ ಹಾಕಿ ಜೈ ಶ್ರೀರಾಮ್ ಅಂದು ನೀವು ಬರ್ರಿ, ದೇಶ ನರೇಂದ್ರ ಮೋದಿಯವ್ರ ಕೈಯಾಗ ಕೊಡ್ರಿ. 5 ವರ್ಷನಾಗ ಈಗ 10 ವರ್ಷ ನಾವು ತೋರಿಸಿದ್ದು ಟ್ರಯಲ್ ಇತ್ತು. ಏ ಸಿರ್ಫ್ ಟ್ರಯಲ್ ತಾ, ಅಭಿ ಪಿಕ್ಚರ್ ಬಾಕಿ ಹೈ. ಗಜಕೇಸರಿ ಯೋಗ ಐತಿ, ನಾ ಪ್ರಧಾನಮಂತ್ರಿ ಆಗು ಲಕ್ಷಣ ಐತಿ. ಹಾಗಾದ್ರ ತಂಗಿ ಮತ್ತು ರಾಹುಲ್ ಗಾಂಧಿ ನನ್ನ ಗಾರ್ಡನ್ದಾಗ ನೀರು ಹೊಡ್ಲಕ್ ಬರ್ಬೇಕನ್, ಪ್ರಿಯಾಂಕಾ ಗಾಂಧಿ ಮನ್ಯಾಗ ಉಳ್ಳಾಗಡ್ಡಿ ಹೊಡ್ಬೇಕನ್, ಸೋನಿಯಾ ಗಾಂಧಿ ಬಾಂಡೆ ತಿಕ್ಬೇಕನ್. ಪ್ರಧಾನಮಂತ್ರಿನ ಇನ್ನ ನೀವು ಆರ್ಚ್ ಕಳಿಸಲೇ ಇಲ್ಲ. ನೀವು ಸ್ವಾಭಿಮಾನಿಗಳು ಬಾಗಿಲು ಕೊಡ್ತಿಲ್ಲ ಅಂದ್ರೆ ಭಾಳ ಸ್ವಾಮಿಗಳು ಅಂತ ಗುರ್ತಿಲ್ಲ ಅವರಿಗೆ. ಎಲ್ಲ 6ನೇ ತಾರೀಕು ತನಕ ಬಾಗಿಲು ಕೊಡಿದ್ರೆ ಭಾಳ ಹುಷಾರದಾರ. ಎಲ್ಲ ಫುಲ್ ಐತ್ರಿ ನಿಮ್ಮದೇ ಅಂತ ಹೇಳ್ತಾರೆ. ಎಲ್ಲ ಚೈನಿಗೆ ಹೊಡ್ರಿ ನೀವು. ಎಲ್ಲ ಇಲ್ಲಿ ಡಾಬಾ ಗಿಬಾ ಭಾಳ ಆಗ್ಯಾವ ಲೈನಿಗೆ. 7ನೇ ತಾರೀಕು ಏನೈತಲ್ಲ ಹೋಗಿ ಅಯೋಧ್ಯೆ ರಾಮನ ಅಲ್ಲಿಂದ ಯಾರನ್ನ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣನ ನೆನೆಸಿ ನಿಮ್ಮ ಮನ್ಯಾನ ಮಕ್ಕಳ ಮುಖ ನೋಡಿ ಓಟಿಗೆ ಹೋಗ್ರಿ. ಈ ಮಕ್ಕಳ ಭವಿಷ್ಯ ಚಲೋ ಇರ್ಬೇಕಾದ್ರೆ ನರೇಂದ್ರ ಮೋದಿ BJP vote ಹಾಕ್ಬೇಕಂತೇಳಿ ಎಲ್ಲರೂ ಮನಸ್ಸು ಮಾಡಿ ದಯವಿಟ್ಟು ಕೈ ಮುಗಿತೀನಿ. ಯಾರೂ ಅವತ್ತು ಓಟ್ ಹಾಕಿ ಜೈ ಶ್ರೀರಾಮ್ ಅಂದು ನೀವು ಬರ್ರಿ, ದೇಶ ನರೇಂದ್ರ ಮೋದಿಯವ್ರ ಕೈಯಾಗ ಕೊಡ್ರಿ. 5 ವರ್ಷನಾಗ ಈಗ 10 ವರ್ಷ ನಾವು ತೋರಿಸಿದ್ದು ಟ್ರಯಲ್ ಇತ್ತು. ಏ ಸಿರ್ಫ್ ಟ್ರಯಲ್ ತಾ, ಅಭಿ ಪಿಕ್ಚರ್ ಬಾಕಿ ಹೈ.